ಇರ್ತವೆ, ಬೇಕಾಗಿಲ್ಲ. ಅಷ್ಟುದ್ದ ಬರೆದು ಬಿಟ್ರೆ ಇಷ್ಟುದ್ದ ಯಾರು ಓದ್ತಾರೆ, ಸಮಯ ಇಲ್ಲ. ಯಾಕೆಂದ್ರೆ ಅಂತಃಶಕ್ತಿ ನಮ್ದೆಲ್ಲ ಕೆಳಮಟ್ಟಕ್ಕೆ ಹೋಗ್ತಾ ಇದೆ, ಶಕ್ತಿ ಇಲ್ಲ ನಮ್ಮಲ್ಲಿ. ಯಾಕಂದ್ರೆ ಗ್ರಹಣ ಏನು ಓದಬೇಕೆಂಬುದಾಗಿ ಮನಸ್ಸಿಲ್ಲ, ಅದನ್ನ ಓದಬೇಕಂದ್ರೆ ನಮಗಲ್ಲಿ ಪೇಷನ್ಸ್ ಇಲ್ಲ. ಹಾಗಾಗಿ ಫಸ್ಟ್ ಜಿತಾಮಿತ್ರ ತೀರ್ಥ ಚರಿತ್ರೆಯಿಂದ ನಾವು ಕೇಳಬೇಕಾದದ್ದನ್ನು ಗುರುಗಳ ಮಾತು ಫಸ್ಟ್ ನೀವು ಪಾಲಿಸ್ರಿ ಅಂತ ಒಂದು ಅರ್ಥ. ಇನ್ನ ನಮ್ಮ ಮನಸ್ಸು ಗ್ರಂಥಗಳಲ್ಲಿ ಓದಬೇಕು, ನಾವು ಪುರಾಣಗಳನ್ನು ಕೇಳಬೇಕು ಅಂದ್ರೂ ಜಿತಾಮಿತ್ರ ತೀರ್ಥರ ಅನುಗ್ರಹ ಅವಶ್ಯ ಬೇಕು. ಯಾಕೆಂದ್ರೆ ರುದ್ರಾಂಶರು ತೈಲಧಾರೆಯಂತೆ ಮನಸ್ಸು ಕೊಡಿ ಕೊಡು ಹರಿಯಲ್ಲಿ ಶಂಭು. ನೀ ಎಣ್ಣೆಯನ್ನ ಮೇಲಿಂದ ಹಾಕಿದ್ರೆ ಅದೆಲ್ಲ ಗ್ಯಾಪ್ ಬೀಳಲ್ಲ, ನೀರು ಹಾಕಿ ಗ್ಯಾಪ್ ಬೀಳುತ್ತದೆ. ಎಣ್ಣೆ ಮೇಲಿಂದ ಚೆಲ್ರಿ ಅದು ಧಾರಾಕಾರವಾಗಿ ಬೀಳ್ತದೆ. ಇವರು ರುದ್ರಾಂಶರಲ್ಲ. ನಮ್ಮ ಮನಸ್ಸು ಗಟ್ಟಿಯಾಗಿ ಪರಮಾತ್ಮನಲ್ಲಿ ನಿಲ್ಲಬೇಕು, ಶ್ರೀಮದಾಚಾರ್ಯ ಶಾಸ್ತ್ರವನ್ನ ಓದಬೇಕು, ನಾವು ಕೂತಲ್ಲಿ ಕೇಳಬೇಕು ಅಂತ ಇವೆಲ್ಲ ನಮಗೆ ಶಕ್ತಿ ಬರಬೇಕಂದ್ರೆ ಅವ್ರ ಪಾದ ಹಿಡಿಬೇಕು. ನಾವೆಲ್ಲರೂ ಬಂದಿವಲ್ಲ, ಈಗ ಬಂದಾಗ ಅವರಲ್ಲಿ ಪ್ರಾರ್ಥನೆ ಮಾಡ್ಬೇಕು, ಸ್ವಾಮಿ ನಿಮ್ಮ ಚರಿತ್ರೆಯನ್ನು ಕೇಳಿದ್ವಿ, ನಮಗೆ ಯಾಕೆ ಕೇಳಬೇಕು ಚರಿತ್ರೆ ಅಂದ್ರೆ ಭಕ್ತಿ ಬರ್ಲಿಕ್ಕೆ ಕೇಳಬೇಕು. ನೀವು ಚರಿತ್ರೆ ಕೇಳಿದ ಮೇಲೆ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡೋದ್ರಿಂದ ಇಷ್ಟೇ, ನಮ್ಮ ಮನಸ್ಸು ನಿರ್ಮಲವಾಗಿ ಪರಮಾತ್ಮನ ಶಾಸ್ತ್ರಗಳಲ್ಲಿ ಭಗವದ್ ಭಕ್ತರ ಕಥೆಗಳಲ್ಲಿ ಗಟ್ಟಿಯಾಗಿ ನಿಲ್ಲುವಂತೆ ಅನುಗ್ರಹ ಮಾಡುವಂತ ಜಿತಾಮಿತ್ರರಲ್ಲಿ ಕೇಳಬೇಕು. ಇನ್ನು ಅವ್ರ ಚರಿತ್ರೆ ಕೇಳಿದ ಮೇಲೆ ಇನ್ನೊಂದು ನಾವೇನು ಪಾಲಿಸ್ಬೇಕು? ಈಗ ಕೆಲವೊಬ್ಬರು ಗುರುಗಳ ಮಾತು ವಿಶ್ವಾಸ ಯಾಕೆ ಇಡಬೇಕು ಅಂತಂದ್ರೆ, ಗುರುಗಳ ಮಾತು ಕೇಳಿದಕ್ಕೆ ಅವರು ಇವತ್ತು ಕಥಾನಾಯಕರಾಗಿ ಇವತ್ತು ಜಗತ್ತಿನ ಅನುಗ್ರಹ ಮಾಡ್ತಾ ಕೂತಿದ್ದಾರೆ. ಗುರುಗಳಲ್ಲಿ ಮಾತಿನ ಮತ್ತು ವಿಶ್ವಾಸ ಇಡಬೇಕು. ವಿಶ್ವಾಸ ಇಲ್ಲದಿದ್ರೆ ಫಲ ಯಾವುದು ಬರಲ್ಲ. ವಿಶ್ವಾಸ ಫಲದಾಯಕ. ನಾವು ಗುರುಗಳಲ್ಲಿ ಈಗ ಉದಾಹರಣೆಗೆ ಡಾಕ್ಟರ್ ಹತ್ರ ಹೋಗ್ತೀರಿ, ಅವರು ಏನೋ ಒಂದು ಅನಾರೋಗ್ಯ ಇದೆ, ಡಾಕ್ಟರ್ ಗುಳಿಗೆ ಬರೀತಾರೆ. ಏನ್ ಮಾರಿ ಅವ್ನು ಡಾಕ್ಟರ್ ಮುಖ ನೋಡಿದ್ರೆ ಇವ್ನು ಯಾವ ಡಾಕ್ಟರ್ ಅಂತ ಅನಿಸುತ್ತೆ ನನಗೆ ಅಂತ ಹೇಳಿ ಗುಳಿಗೆ ತಗೊಂಡ್ರೆ ಸರ್ವತಾ ಗುಣ ಆಗಲ್ಲ. ಅಲ್ಲಿ ತೀರ್ಥದೊಳಗೆ, ಮಂತ್ರದೊಳಗೆ, ಬ್ರಾಹ್ಮಣರಲ್ಲಿ, ದೈವಜ್ಞರಲ್ಲಿ ಇವೆಲ್ಲ ವಿಶ್ವಾಸ ಇಟ್ಟರೆ ಫಲ ಬರ್ತದೆ, ಇಲ್ಲಾಂದ್ರೆ ಫಲ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಗುರುಗಳಲ್ಲಿ ವಿಶ್ವಾಸ ಇಡಬೇಕಂತೆ. ಒಂದು ಕತೆ ಹೇಳ್ತಾರೆ, ಒಂದು ವಿನೋದಕ್ಕೆ ವಿನೋದಕ್ಕೆ ಏನಂದ್ರೆ, ಗಂಡ ಹೆಂಡತಿ ಮನೆಯಲ್ಲಿ ಪಾಪ ನಿತ್ಯದಲ್ಲಿಯೂ ಧರ್ಮ ಆಚರಣೆ ಮಾಡ್ತಾ, ಇವು ಹೆಂಡತಿ ಒಲೆ ಮೇಲೆ ಅಡಿಗೆ ಮಾಡ್ತಾ, ಅಡಿಗೆ ಮಾಡಿಕೊಡ್ಬೇಕು, ಗಂಡ ದೇವ್ರ ಪೂಜೆ ಮಾಡಿ ನೈವೇದ್ಯ ಮಾಡಬೇಕು, ನಿತ್ಯ ಮಾಡುವಂಥವ್ರು ಅವರು. ಆದ್ರೆ ಗುರುಗಳು ಬಂದ್ರು ಆ ಸಂದರ್ಭದಲ್ಲಿ, ಇವನು ದೇವ್ರ ಮೇಲೆ ಕಟ್ಟೆ ಅಂತ ಹೇಳಿ ಪಾದ ಬಿಟ್ಟು ನಮಸ್ಕಾರ ಮಾಡಿದ. ಗುರುಗಳು ಹೋದ್ರು, ಇವನು ಬಂದು ಮತ್ತೆ ಮೇಲೆ ಕೂತ್ಕೊಂಡು ಪೂಜೆ ಮಾಡ್ದ. ಅಲ್ರಿ ಮೈಲಿಗಲ್ವಾ? ಯಾಕೆ ಮೈಲಿಗೆ? ಅಲ್ಲ, ಗುರುಗಳು ಪಾದ ಮುಟ್ಟಿದ್ರಿ, ನಿನ್ನ ಮನಸ್ಸಿಗೆ ಮೈಲಿಗೆ ಅಂತ ಬಂತ ಹಾಗೆ ನಿನ್ನ ಮೈಲಿಗೆ, ಹಾಗಾಗಿ ನಾನು ಗುರುಗಳು ಮುಟ್ಟಿದ ನಾನು ಮೈಲಿಗೆ ಅಂತ ಅನ್ಕೊಂಡಿಲ್ಲ, ಹಾಗಾಗಿ ನಾನು ಮಡಿಲೇ ಇದ್ದೀನಿ ಅಂತ ಹೇಳ್ದ. ಅಂದ ಅರ್ಥ ನೀವು ಎಲ್ಲಿ ಬೇಕಾದ್ರೂ ಮುಟ್ಟು ಮುಟ್ಬಾಡ್ರಿ ಹಂಗ ಅಂದ ಅರ್ಥ ಏನಂದ್ರೆ, ನಮ್ಮ ಮನಸ್ಸು ಫಸ್ಟ್ ಶುದ್ಧಿ ಇರಬೇಕು. ನಾವು ಗುರುಗಳ ಮಾತನ್ನು ಕೇಳೋದಾಗ್ಲಿ, ಅವ್ರ ಮೇಲೆ ವಿಶ್ವಾಸ ಇಡೋದಾಗ್ಲಿ ಇತ್ಯಾದಿ ಕೇಳಿದಾಗ ಅದು ನಮ್ಮ ಕಾರ್ಯಗಳು ಏನು ಮಾಡ್ತಾ ಹೋದ್ರೆ ಸಫಲವಾಗಿ ಹೋಗ್ತದೆ.
ಇನ್ನ ಗುರುಗಳು ಜಿತಾಮಿತ್ರ ಚರಿತ್ರೆಯನ್ನು ಕೇಳಿದ ಮೇಲೆ ನಾವೆಲ್ಲ ತಿಳ್ಕೋಬೇಕೇನು ಅಂದ್ರೆ ಫಸ್ಟ್ ದೇವ್ರ ಪೂಜೆ ಮಾಡೋದು ಕಲೀರಿ ಅಂತ. ಅವ್ರು ದಿನಾ ಸಾಲಿಗ್ರಾಮ ನೀರು ನೀರು ಹಾಕ್ತಿದ್ರು. ನೀವು ಸಾಲಿಗ್ರಾಮಕ್ಕೆ ನೀರು ಹಾಕ್ರಿ, ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಅವರು ಕೇವಲ ನೀರಲ್ಲಿ ಗುರುಗಳಿದ್ದರು, ಆಮೇಲೆ ಎದ್ದು ಬಂದರು, ಇವು ಅಷ್ಟೇ ಅಲ್ಲ, ಅವ್ರ ಜಗತ್ತಿಗೆ ಎಷ್ಟು ಸಂದೇಶಗಳನ್ನು ಕೊಟ್ಟೋಗಿದ್ದಾರೆ ನೋಡಿ. ಗುರುಗಳ ಮಾತು ಕೇಳ್ರಿ, ದೇವ್ರ ಪೂಜೆ ಮಾಡ್ರಿ ಫಸ್ಟ್. ಹಾಗಾಗಿ ದೇವ್ರ ಪೂಜೆ ಮಾಡ್ಬೇಕು ನಾವು. ದೇವ್ರ ಪೂಜೆ ನಿತ್ಯದಲ್ಲಿಯೂ ಸಾಲಿಗ್ರಾಮದ ಮೇಲೆ ಒಂದು ಹನಿ ಶಂಖದಿಂದ ನೀರು ಹಾಕಿದಾಗ ಆಗ ನಮ್ಮ ಮನಸ್ಸು ನಿರ್ಮಲವಾಗ್ತಾ ಹೋಗ್ತದೆ. ಯಾಕಂದ್ರೆ ಮನಸ್ಸು ಪ್ರಧಾನವಾದದ್ದು ಒಂದು, ಅದು ದುಷ್ಟ ಕಾರ್ಯಕ್ಕೂ ಪ್ರಚೋದನೆ ಮಾಡ್ತದೆ, ಸತ್ಕಾರ್ಯಕ್ಕೂ ಪ್ರಚೋದನೆ ಮಾಡ್ತದೆ. ಹಾಗಾಗಿ ಇವೆರಡನ್ನ ಮನಸ್ಸು ಶುದ್ಧೀಕರಣ ಆಯ್ತು ಅಂದ್ರೆ ಆಗ ನಾವು ಸತ್ಕಾರ್ಯ ಮಾಡ್ಲಿಕ್ಕೆ ಹೋಗ್ತೇವೆ. ಹೀಗೆ ಜಿತಾಮಿತ್ರ ತೀರ್ಥರ ಆರಾಧನಾ ಮಹೋತ್ಸವದಲ್ಲಿ ಅವರ ಚರಿತ್ರೆ ಎಂದು ಕೇಳಿ, ಇನ್ನು ಪರಮಾತ್ಮನಲ್ಲಿ ಗುರುಗಳಲ್ಲಿ ನಾವು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು, ಈಗಿನ ಕಲಿಯುಗದೊಳಗೆ ಬಹಳ ಅವಶ್ಯಕತವಾದ ಅವಶ್ಯಕವಾದ ಸ್ತೋತ್ರ ಅದು. ಅದನ್ನ ವಾದಿರಾಜ ಗುರು ಸಾರ್ವಭೌಮರು ಪ್ರಾರ್ಥನಾ ದಶಕ ಅಂತ ನಮಗೆ ಹಯಗ್ರೀವ ದೇವರ ಮೇಲೆ ಪ್ರಾರ್ಥನೆ ಮಾಡಿ ನಮಗೆ ಕೊಟ್ಟಿದ್ದಾರೆ. ಇದು ಕೇವಲ ಹಿರಿಯರು ಅಂತ ಅಷ್ಟೇ ಅಲ್ಲ, ಮಕ್ಕಳಿಗೂ ಇದು ನಾವು ಮೊದಲೇ ಕಲಿಸ್ಕೊಡ್ಬೇಕು ಮತ್ತು ಹಿರಿಯರು ಅನ್ಬೇಕಿದನ್ನು. ಯಾಕೆ ಅಂದ್ರೆ ಅವ್ರೇನು ವಾದಿರಾಜ ಗುರು ಸಾರ್ವಭೌಮರು ಏನು ನಮಗೆ ಆ ಸ್ತೋತ್ರ ಮಾಡಿ ಕೊಟ್ಟಿದ್ದಾರಲ್ಲ, ಈ ಪ್ರೆಸೆಂಟು ನಮಗೆ ಆಗ್ತಕ್ಕಂತಹ ದೋಷಗಳನ್ನೇ ಹೇಳಿದ್ದಾರೆ. ಅದರೊಳಗೆ ಹೇಳ್ತಾರೆ, ರಮಾರಮಣ ಮಧ್ವಾದಿ ದೇಶಿಕ ಶ್ರೀ ಹೃದಬ್ಜಗ ಹಯಗ್ರೀವ ಕೃಪಾಲೋಮೆ ಪ್ರಾರ್ಥನಾ ಶೃಣು ಸಾಧನ. ಪರಮಾತ್ಮ ನನ್ನ ಪ್ರಾರ್ಥನೆಯನ್ನು ನೀನು ಆಲಿಸು ಅಂತ ಪ್ರಾರ್ಥನೆ ಮಾಡ್ತಾರೆ. ಹಯಗ್ರೀವ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ಯಾಕೆ ಹಯಗ್ರೀವ ದೇವರಂದ್ರೆ, ಹಯಗ್ರೀವ ದೇವರನ್ನ ಯಾರು ಸ್ಮರಣೆ ಮಾಡ್ತಾರೋ, ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್, ಯಾರು ಹಯಗ್ರೀವ ಹಯಗ್ರೀವ ಅಂತ ಹೇಳ್ತಾರೆ, ತಸ್ಯ ನಿಸ್ಸರತೆ ವಾಣಿ ಜನ್ಮಕನ್ಯಾ ಪ್ರವಾಹವತ್. ಯಾರಿಗೆ ತೊದಲು ನಡೀತು ಗುಗ್ತಾರ ನೋಡ್ರಿ, ಅವ್ರು ಹಯಗ್ರೀವ ಅಂತ ಅನಿಸ್ತಾರೆ ಅವ್ರ ಕೈ. ಯಾರಿಗೆ ಮಾತನಾಡ್ಲಿಕ್ಕೆ ಬರುವುದಿಲ್ಲಲ್ಲ, ಹಯಗ್ರೀವ ದೇವರ ಸ್ತೋತ್ರ ಮಾಡ್ಲಿ ಅವರು, ಅವರಿಗೆ ತಸ್ಯ ನಿಸ್ಸರತೆ ವಾಣಿ ಜೊನ್ನು ಕನ್ಯಾ ಪ್ರವಾಹ. ಗಂಗಾ ಪ್ರವಾಹ ಹೇಗಿರ್ತದೆ ನೋಡಿದ್ರ ನೀವು, ಎಷ್ಟು ರಭಸದಿಂದ ಇರ್ತದೆ. ಹಾಗೆ ಹಯಗ್ರೀವ ದೇವರ ಸ್ಮರಣೆ ಮಾಡಿದರೆ, ಸ್ತೋತ್ರ ಮಾಡಿದರೆ ಯಾರು ಮಾತು ಬರುವುದಿಲ್ಲೋ, ಯಾರಿಗೆ ಗುಪ್ತಾರೋ, ಯಾರಿಗೆ ವಾಕ್ಚಾತುರ್ಯ ಇಲ್ಲವೋ, ಹೇಳಲಿಕ್ಕೆ ಆಗುವುದಿಲ್ಲವೋ ಅಂತವರು ಹಯಗ್ರೀವ ದೇವರ ಸ್ತೋತ್ರ ಮಾಡಿದರೆ ಅವರ ಮಾತು ಗಂಗೆಯ ಪ್ರವಾಹದಂತೆ ರಭಸವಾಗಿ ಬರ್ತದೆ ಅಂತ. ಹಾಗಾಗಿ ಹಯಗ್ರೀವ ದೇವರಿಗೆ ಅವರು ಪ್ರಾರ್ಥನೆ ಮಾಡಿದ್ರು, ನನ್ನ ಪ್ರಾರ್ಥನೆ ಆಲಿಸು ತಂದೆ. ಏನು ಆಲಿಸಿದ್ರು ಅವರಂದ್ರೆ, ಅಯೋಗ್ಯ ವಿಷಯೇ ಸ್ವಾಮಿನ್ ಸರ್ವತಾನ ಮನೋಭವಿ. ಈಗೆಲ್ಲ ನಮಗೆ ಕಲಿಯುಗದೊಳಗೆ ಅಯೋಗ್ಯ ವಿಷಯೇ ಸ್ವಾಮಿನ್, ಸ್ವಾಮಿನ್ ಪರಮಾತ್ಮ ಅಯೋಗ್ಯ ವಿಷಯ, ನನ್ನ ಮನಸ್ಸು ಕೆಟ್ಟ ಕೆಟ್ಟದ ವಿಷಯಗಳಲ್ಲಿ ನನ್ನ ಮನಸ್ಸು ಹೋಗದಂತೆ ನೀನು ಅನುಗ್ರಹ ಮಾಡು. ನಮ್ದೆಲ್ಲ ಹಾಗಿರ್ತದೆ. ಏನಂದ್ರೆ, ನಾವೆಲ್ಲರೂ ಎಷ್ಟು ಜನ ಕೂತೀವಿ, ಆದ್ರೆ ಯಾರ ಮನಸ್ಸಲ್ಲಿ ಇದೆ ಗೊತ್ತಿಲ್ಲ.
ಏನೇನೋ ವಿಚಾರ ಮಾಡ್ತಿರ್ತೀವಿ. ಅಕಸ್ಮಾತ್ ಕೆಲವು ಮನೆ ಬೇಗ ಹಾಕಿದ್ದೀನಿ ಇಲ್ಲ ಅಂತ ಒಬ್ರಿಗೆ ಇರ್ತದೆ, ಮಕ್ಕಳು ಸ್ಕೂಲಿಂದ ಬಂದ್ರಿಲ್ಲ ಅಂತ ಒಬ್ರಿಗೆ ಇರ್ತದೆ, ಏನೋ ನೂರೆಂಟು ಸಮಸ್ಯೆಗಳು ಇರ್ತವೆ. ಹಾಗಾಗಿ ಅಯೋಗ್ಯ ವಿಷಯ ಇವೆಲ್ಲ ಅಯೋಗ್ಯ ಅಂತ ಅಲ್ಲ ಅರ್ಥ. ಅದು ನಾವು ದೇವ್ರ ಪೂಜೆ ಮಾಡ್ಬೇಕಾದ್ರೆ ಏನೋ ವಿಚಾರ ಬರ್ತದೆ, ಮನಸ್ಸು ಒಂದು ಕಡೆ ಇರುವುದು ಅಯೋಗ್ಯ ವಿಷಯ ಸ್ವಾಮಿ ಸರ್ವಥಾ ನ ಮನೋಭವೇತ್. ಹಾಗಾಗಿ ಪರಮಾತ್ಮ ನನ್ನ ಮನಸ್ಸು ಯಾವತ್ತಿಗೂ ದುಷ್ಟ ವಿಷಯಗಳ ಹತ್ತಿರ ಹೋಗದಂತೆ ನೀನು ಅನುಗ್ರಹ ಮಾಡು. ಚಾಂಚಲ್ಯಂ ಮೂಲತಶ್ಚಿಂದಿ. ಚಾಂಚಲ್ಯ ನಮಗೆ ದೋಷ ಬಹಳ ಇದೆ. ಏನು ಅಂದ್ರೆ, ಈಗೆಲ್ಲ ಪುರಾಣ ಕೇಳಿದ ಮೇಲೆ ಈಗೆಲ್ಲ ನಮಗೆ ಉದ್ರೇಕ ಬಹಳ ಇರ್ತದೆ. ಏನು ಅಂದ್ರೆ, ನಾವು ನಾಳೆಯಿಂದ ಪೂಜೆ ಮಾಡಬೇಕು, ನಾವು ನೈವೇದ್ಯ ಮಾಡಬೇಕು, ವೈಷ್ಣವಿ ಮಾಡಬೇಕು ಅಂತ ಈಗಿರ್ತದೆ. ಇಲ್ಲಿಂದ ಹೊರಗೆ ಹೋದ್ಮೇಲೆ ಮತ್ತೆ ಚಂಚಲ ಏನಾದ್ರು ಹೇಳ್ತಾರೆ ಪುರಾಣ. ಯಾಕಂದ್ರೆ ಪುರಾಣ ವೈರಾಗ್ಯ ಅಂತ ಕರೀತಾರೆ ಇದಕ್ಕೆ. ಪುರಾಣ ವೈರಾಗ್ಯ, ಸ್ಮಶಾನ ವೈರಾಗ್ಯ. ಸ್ಮಶಾನಕ್ಕೆ ಹೋದ್ಮೇಲೆ ನಮ್ದು ನಾಳೆ ಚಿತಿ ಮೇಲೆ ಇಡ್ತಾರೆ ಅಂತ ನಮಗೆ ಅನಿಸ್ತದೆ, ವೈರಾಗ್ಯ ಬರ್ತದೆ. ಪುರಾಣ ಕೇಳಿದಾಗ ನಮಗೂ ಉದ್ರೇಕ ಆಗಿ ನಾಳೆಯಿಂದ ಆಚರಣೆ ನಾವು ನದಿ ದಂಡಿ ಬಂದು ಕೂತ್ ಸಾವಿರ ಗಾಜಪ ಮಾಡ್ತೀವಿ ಅಂತ ಹೇಳ್ತಾರೆ. ಅದಾಗಲ್ಲ. ಯಾಕಂದ್ರೆ ನಮ್ಮ ಮನಸ್ಸು ಚಂಚಲ, ನಿಲ್ಲುವುದಿಲ್ಲ ಒಂದು ಕಡೆ. ಚಾಂಚಲ್ಯ ಮೂಲತಶ್ಚಿಂದಿ. ಈ ಚಾಂಚಲ್ಯವೆಂಬ ಒಂದು ದೊಡ್ಡ ಹೆಮ್ಮರಿದೆ ನಮ್ಮಲ್ಲಿ, ಅದನ್ನು ಮೂಲತಶ್ಚಿಂದಿ, ಬುಡ ಸಮೇತ ಕಿತ್ತಿ ಹೋಗಿ ಸ್ವಾಮಿ ಅಂತ. ಇದು ನಾವೆಲ್ಲ ನಿತ್ಯ ಪ್ರಾರ್ಥನೆ ಮಾಡುವುದು. ದುರಾಶಾಂ ಹರ ದೂರತಃ, ದುರಾಶೆಯನ್ನು ದೂರ ಮಾಡು. ಈ ದುರಾಶೆಯನ್ನು ಹೆಂಗಿರ್ತದೆ ಗೊತ್ತೇನ್ರಿ? ಈಗ ಉದಾಹರಣೆಗೆ ಇಲ್ಲಿ ಬಂದಿರ್ತಾರಲ್ಲ, ಮಂತ್ರಾಕ್ಷತೆ ಇಸ್ಕೊಳ್ತಿರ್ತಾರೆ. ಆಚಾರ ಕಲಸಾಯಕರ ಹಾಕಿದ್ರು, ಆಚಾರ್ಯ ಯಾಪಲ್ ಬರಬೇಕಾಗಿತ್ತು, ಆದ್ರೆ ಸ್ವಲ್ಪ ಯಾಪಲ್ ಕೊಡ್ರಿ ಅಂತ ಹೇಳ್ತೀವಿ. ಇದು ಏನಂದ್ರೆ ಗುರುಗಳು ಸಕ್ಕರೆ ಕಲಸಕ್ಕರೆ ಬಂತು ಪ್ರಸಾದನೆ, ಆದರೆ ಆಸೆ ಯಾಪಲ್ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಅಥವಾ ಡ್ರೈ ಫ್ರೂಟ್ಸ್ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಇವೆಲ್ಲ ಏನಂದ್ರೆ ಮನಸ್ಸಿಗೆ ಏನ್ ಕೊಟ್ಟು ತೃಪ್ತಿ ಇಲ್ಲ, ದುರಾಶೆ ಇನ್ನೂ ಬೇಕು, ಅದು ಬೇಕು ಬೇಕಾಗಿ ಹೀಗ್ ಬೇಕಾಗಿತ್ತು ಅಂತ. ಹಾಗಾಗಿ ದುರಾಶಾಂ ಹೊರ ದೂರತ, ನಮ್ಮ ಆಸೆಯನ್ನು ಏನಿದೆ ಅಲ್ಲ ಸ್ವಾಮಿ, ನೀವ್ ಏನೇ ಕೊಟ್ಟರು ಆಸೆ ಎಂಬುದು ಮುಗಿಯುವುದಿಲ್ಲ, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು. ಎಲ್ಲಾ ದಾನ ಕೊಟ್ಟರು ತೃಪ್ತಿ ಆಗುದಿಲ್ಲ, ಅನ್ನ ದಾನ ಮಾಡಿ ತೃಪ್ತಿ ಆಗ್ತದೆ. ನೀವೇನೇ ಮಾಡ್ರಿ, ಒಂದು ಸಾಕಷ್ಟು ಬೆಳ್ಳಿ ಪದಾರ್ಥ ಕೊಡ್ರಿ, ಅದ್ರ ಮೇಲೆ ನೀವು ನೂರು ರೂಪಾಯಿ ಇಡ್ರಿ, ನೂರೇ ರೂಪಾಯಿ ಇಟ್ಟ ಅಂತ. ಬೆಳ್ಳಿ ಪದಾರ್ಥ ಬಂದಿದ್ದು ಗಮನ ಇಲ್ಲ, ನೂರು ರೂಪಾಯಿ ಇಟ್ಟು ಅಷ್ಟೇ. ಹಾಗಾಗಿ ಆಸೆ ಎಂಬುದು ಉಳಂಗಿಲ್ಲ. ಆದ್ರೆ ನೀವು ಅನ್ನ ಊಟಕ್ಕೆ ಹಾಕ್ರಿ, ಊಟ ಎಲ್ಲ ಆದ್ಮೇಲೆ ಸಾಕಪ್ಪ ಇನ್ನೇನು ಹಾಕ್ತೀನಿ ನನಗೆ ಅಂತ, ಸಾಕು ಅಂತ ಪದ ಬರುವುದೇ ಅನ್ನದಾನದಿಂದ. ದುರಾಶಾಂ ಹರ ದೂರತಃ. ಎಂತ ಅದ್ಭುತ ಪ್ರಾರ್ಥನೆ ನೋಡ್ರಿ, ವಾದಿರಾಜರು ನಮಗಾಗಿ ಮಾಡಿಕೊಟ್ಟಿದ್ದಾರೆ. ದುರ್ಬುದ್ಧಿಂಚ ನಮೇ ದೇಹಿ, ದುರ್ಬುದ್ಧಿ ನನಗೆ ಕೊಡಬೇಡ ಸ್ವಾಮಿ. ದುರ್ಬುದ್ಧಿ ನಮಗೆಲ್ಲ ಏನಾಗ್ತಿದೆ ಅಂದ್ರೆ, ಇನ್ನೊಬ್ಬ ಪಕ್ಕದ ಮನೆಯವನ ಒಂದ್ ಎರಡಂತಸ್ತು ಮನೆ ಕಟ್ಟಿದ ಅಂದ್ರೆ ಶುರು ಆಗ್ತದೆ. ನಮಗೆ ಬೇಕಾದ್ರೆ ಏನೋ ಸ್ವಲ್ಪ ಏಳಿಗೆ ಆಯ್ತು ಅಂದ್ರೆ ಶುರು ಆಗ್ತದೆ. ಇವೆಲ್ಲ ತರ ದುರ್ಬುದ್ಧಿಗಳೇ ನಮಗೆಲ್ಲ. ದುರ್ಬುದ್ಧಿಂಚ ನಮೇ, ದುರ್ಬುದ್ಧಿಗಳನ್ನೆಲ್ಲ ದೂರ ಮಾಡು. ದುರ್ಬುದ್ಧಿಂಚ ನಮೇ ದೇಹಿ ದುಶ್ಶಾಸ್ತ್ರಾವರ್ತನೆ ರತಿಂ. ಪರಮಾತ್ಮ ದುಷ್ಟಶಾಸ್ತ್ರಗಳಲ್ಲಿ ನನ್ನ ಮನಸ್ಸು ರತನಾಗದಂತೆ ಮಾಡು. ಪರಮಾತ್ಮ ಸರ್ವೋತ್ತಮ ಅಂತ ಹೇಳುವಂತಹ ಶಾಸ್ತ್ರದಲ್ಲಿ ನನ್ನ ಮನಸ್ಸು ಲೀನವಾಗುವಂತೆ ಮಾಡು. ಆಪಯಸ್ವಚ ದುರ್ಮಾಣಂ, ಇದು ಎಲ್ಲ ನಮ್ಮಿಂದ ಹಿಡಿದುಕೊಂಡು ಇದೆಲ್ಲರಿಗೂ ಬರಬೇಕು. ಏನದು ಈ ಪ್ರಾರ್ಥನೆ? ಆಪಯಸ್ವಚ ದುರ್ಮಾಣಂ ದುರ್ಗಣಂ ಮೋಚಯ ಪ್ರಭು. ದುರಭಿಮಾನದ ವರ್ತನೆಯನ್ನ ದೂರ ದೂರ ಮಾಡು. ನಮಗೆಲ್ಲ ಸ್ವಲ್ಪ ಏನಾದರೂ ಹೆಸರು ಬಂತು ಅಥವಾ ಏನಾಯ್ತು, ದುರಭಿಮಾನ ಪ್ರಾರಂಭವಾಗ್ತದೆ. ಹಾಗೆ ಪರಮಾತ್ಮ ಹಯಗ್ರೀವ ದೇವರೇ, ದುರಭಿಮಾನದ ಪ್ರಚೋದನೆಯನ್ನ ನನ್ನಲ್ಲಿ ಮಾಡಬೇಡ, ಅವುಗಳನ್ನ ಮೋಚಯ ಪ್ರಭು ದೂರ ಮಾಡುವುದು. ಇದು ಹಯಗ್ರೀವ ದೇವರ ಸ್ತೋತ್ರ ಎಷ್ಟು ಚೆನ್ನಾಗಿದೆ. ಇದೆಲ್ಲ ನಾವು ಮಕ್ಕಳಿಗೆ ಮತ್ತು ನಾವು ಅನ್ಬೇಕು. ಅರ್ಥ ಸಹಿತವಾಗಿ ಹೇಳಿದಾಗ ಮಕ್ಕಳಿಗೆ ನಿತ್ಯ ದೇವರ ಮುಂದೆ ಕೂತು ಇವೆಲ್ಲ ಅಂದ್ರೆ ಅವರು ಯಾವ ರೀತಿಯಾಗಿ ಬೆಳಿಲಿಕ್ಕಿಲ್ಲ. ಪರಮಾತ್ಮ ಅನುಗ್ರಹ ಆಯ್ತು ಅಂದ್ರೆ ವಿಚಾರ ಮಾಡಿ. ದುಸ್ಸಂಗಂ ದುಷ್ಕ್ರಿಯಾಂ ಚಿಂದಿ. ನೀವೆಲ್ಲರೂ ಇಲ್ಲಿ ಬಂದಿದ್ದೀರಿ, ಒಬ್ಬರು ಒಟ್ಟೊಟ್ಟಿಗೆ ಬಂದಿದ್ದೀರಿ, ಬಂಧು ಬಾಂಧವರಿಂದ ಬಂದಿದ್ದೀರಿ. ದುಸ್ಸಂಗ ಇದ್ರೆ ನೀವು ಬರ್ತಿದ್ರ ಇಲ್ಲಿ? ದುಷ್ಟರ ಸಂಘ ಇತ್ತು ಅಂದ್ರೆ ಅಲ್ಲಿ ಏನ್ ಹೋಗ್ತೀಯೋ, ಅಲ್ಲಿ ಉಪವಾಸ ಇದ್ರ ತಾನೇ ಇರಬೇಕು, ಇವೆಲ್ಲ ಯಾಕೆ ನೀನು ನೀ ಅಂತಿರ್ತಾರೆ ನೋಡಿ ಕೆಲವೊಬ್ರು. ಆಚಾರ ಬಂದ ಬಂದ ಮಾರೆ ಅವನಿಗೆಲ್ಲ ಇದ್ದವಲ್ಲಿ ವ್ಯವಸ್ಥೆ ಮಾಡಬೇಕು, ಅಥವಾ ಮಡಿ ಸ್ನಾನ ವ್ಯವಸ್ಥೆ ಮಾಡಬೇಕು. ಇವೆಲ್ಲ ಯಾಕಾಗ್ತದೆ ಅಂದ್ರೆ ನಮಗೆ ಸಜ್ಜನ ಸಂಘ ಇತ್ತು ಅಂದ್ರೆ ಇದೆಲ್ಲ ಅಂಥವ್ರು ಬರಬೇಕು ನಮ್ಮ ಮನೆಯಲ್ಲಿ. ಒಬ್ಬ ಸದ್ಬ್ರಾಹ್ಮಣ ಮನೆಯಲ್ಲಿ ಬಂದ ಅಂದ್ರೆ, ಆಚರಣಸ್ಥ ಬ್ರಾಹ್ಮಣ ನಮ್ಮ ಮನೆಯಲ್ಲಿ ಬಂದ ಅಂದ್ರೆ ದೇವತೆಗಳು ಪಿತೃಗಳು ಇಬ್ಬರು ಬಂದಂತೆ. ನಾವೇ ರಥಸ್ಥಾತ್ ಪಿತರಃ ನಾವೇ ಊರ್ಧ್ವಸ್ತು ದೇವತಾ. ನಾಭಿಯ ಮೇಲೆ ಶಿರಪರ್ಯಂತ ಒಬ್ಬ ಸದಾಚಾರ ಬ್ರಾಹ್ಮಣ ಬಂದ ಅಂದ್ರೆ ದೇವತೆಗಳ ಸನ್ನಿಧಾನ ಇರ್ತದೆ ಅವನಿಗೆ. ನಾಭಿಯಿಂದ ಪಾದದ ತನಕ ಪಿತೃಗಳ ಸನ್ನಿಧಾನ ಇರ್ತದೆ. ಒಬ್ಬ ಸದ್ಬ್ರಾಹ್ಮಣ ಬಂದ ಮನೆಗೆ ಅಂದ ಬಂದ್ ಬಂದ ಅಂತ ತಿಳಿದ್ರೆ ನಾವು ಸಂತೋಷ ಪಡಬೇಕು. ಯಾಕೆಂದ್ರೆ ಅವನಿಗೆ ನಾವು ಉಪಚಾರ ಮಾಡಿದ್ದೆಲ್ಲ ನಮ್ಮ ಪಿತೃಗಳಿಗೂ ಮುಡ್ತದೆ, ದೇವತೆಗಳಿಗೂ ಮುಡ್ತದೆ. ಹಾಗಾಗಿಯೇ ಶ್ರಾದ್ದದಲ್ಲೆಲ್ಲ ಪಾದ ಪ್ರಕ್ಷಾಳನ ಕಾಲಿಗೆ, ಯಾಕಂದ್ರೆ ಪಿತೃಗಳ ಸನ್ನಿಧಾನ ಇರ್ತದೆ ಅಂತ. ಹಾಗಾಗಿ ಒಬ್ಬ ಬ್ರಾಹ್ಮಣ ಬಂದ್ರೆ ಏನು ಬರ್ಬೇಕು ಸ್ವಾಮಿ ನೀವು ನಮ್ಮನೆಗೆ ಅಂತ ನಾವು ಕರಿಬೇಕು. ಈಗ ಆಚಾರ ಬಂದಂದ್ರೆ ಮತ್ತೆ ನಮ್ಮ ಪರಿಚಯ ಮಾರ ಬಂದಿದ್ರು ಅವ್ರ ಆಚಾರು, ಮತ್ತೆ ನಮ್ಮ ಮನೆ ಬಂದ್ರೆ ಮತ್ತೆ ರಾತ್ರಿ ಫಲಾರದ ವ್ಯವಸ್ಥೆ ಮಾಡಬೇಕು, ಆಚಾರ ಮತ್ತೆ ಇಲ್ಲಿ ಒಲಿ ಹೊತ್ತಾಕ್ಬೇಕು, ಬೇಡ ಬೇಡ ಅಂತ ಆಚಾರ ಇಲ್ಲಿದ್ದಾರೆ ಅಂದ್ರೆ ಹೀಗೆ ಹೋಗ್ಬಿಡ್ತಾರೆ. ಹಾಗಾಗಿ ಆಚರಣಸ್ಥ ಒಬ್ಬ ಬ್ರಾಹ್ಮಣ ಒಂದು ಊರಿನಲ್ಲಿ ಇದ್ದ ಅಂದ್ರೆ ಅಲ್ಲಿ ಸುಭಿಕ್ಷೆ ಇರ್ತದೆ. ಹಾಗಾಗಿ ದುಷ್ಟರ ಸಂಘ ಇತ್ತಂದ್ರೆ ಇವೆಲ್ಲ ಮನಸ್ಸಿಗೆ ಬರಲ್ಲ. ದುಷ್ಟ ಸಂಘ ಅಂದ್ರೆ ಒಬ್ಬ ಕೇವಲ ಒಬ್ಬ ಮನುಷ್ಯನ ದುಷ್ಟ ಸಂಘ ಅಂತ ಏನಿಲ್ಲ. ಇದು ಮೊಬೈಲು ನಮಗೆ ದುಷ್ಟನೇ. ಇದನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡ್ರೆ ಅದು ಒಳ್ಳೇದು, ಸರಿಯಾಗಿ ಯೂಸ್ ಮಾಡ್ಲಿಲ್ಲ ಅಂದ್ರೆ ದುಷ್ಟನೇ ಅದು. ಹಾಗಾಗಿ ಇದು ಕಲಿ ಅಂತ ಕರಿತೀವಿ ನಾವೊಂದು. ನಾವೆಲ್ಲ ಹುಡುಗರು ಕೂತಾಗ ಇದು ಕಲಿ ಅಂತ ಸುಮ್ಮನೆ ಚಾಷ್ಟೆ ಮಾಡ್ತೀವಿ. ಯಾಕಂದ್ರೆ ಇದು ಇತ್ತಂದ್ರೆ ಏನ್ ಮುಂದೆ ಏನಾಗ್ತಿದೆ ಗೊತ್ತಿರಂಗಿಲ್ಲ, ದೊಡ್ಡವರು ಬಂದಾರ ಅಂತ ಗೊತ್ತಿರಂಗಿಲ್ಲ. ಹಾಗಾಗಿ ದುಸ್ಸಂಗಂ ದುಷ್ಕ್ರಿಯಾಂ ಚಿಂದಿ ಹರಲೋಕಾಟನಾತ್ಮದು. ಕೆಲವೊಬ್ಬರೆಲ್ಲ ಸುಮ್ಮನೆ ತಿರುಗ್ತಿರ್ತಾರೆ ನೋಡ್ರಿ, ಪುಣ್ಯಿಲ್ಲ ಪುರುಷಾರ್ಥಿಲ್ಲ. ಹಾಗಾಗಿ ಪರಮಾತ್ಮ ನೀವು ಅನಗತ್ಯ ಸಂಚಾರ ಮಾಡದಂತೆ ನನಗೆ ಮಾಡು, ಏನೇ ಸಂಚಾರ ಮಾಡಿದ್ರು ಕ್ಷೇತ್ರಕ್ಕೆ ಹೋಗುವಂತೆ ಮಾಡು. ಪರಮಾತ್ಮ ಪಾದಗಳನ್ನು ಕೊಟ್ಟಿದ್ದೇ ಪರಮಾತ್ಮನ ಕ್ಷೇತ್ರ ದರ್ಶನಕ್ಕಾಗಿ ನಾವು ನಡ್ಕೊಂಡು ಹೋಗ್ಬೇಕು. ನಾವೇನ್ ಮಾಡ್ತೀವಿ, ನಮ್ಮ ಏರಿಯಾದೊಳಗೆ ರಾಯರ ಮಠ ಗಾಡಿ ಹತ್ಕೊಂಡು ಹೋಗ್ತೀವಿ. ನಾನು ಸಹಿತ ಮತ್ತೆ ನಾ ಮಠಕ್ಕೆ ಹೋಗೋ ಗಾಡಿ ಮೇಲೆ ಹೋಗ್ತೀನಿ, ಆವಾಗ ಬೇರೆ. ಆದ್ರೆ ಕಾಲು ಕೊಟ್ಟಿದ್ದ ಪರಮಾತ್ಮ. ಹಾಗಾಗಿ ಏನ್ ಮಾಡ್ಬೇಕಂದ್ರೆ ನಿತ್ಯ ಹೋಗ್ಲಿಕ್ಕೆ ಆಗಲ್ಲ, ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಭಾನುವಾರ ರಜೆ ಇರ್ತದಲ್ಲ, ಪಾದಯಾತ್ರೆ ಇಡಬೇಕು ನಾವು. ಹತ್ರ ಇರುವಂತ ಒಂದು ಕ್ಷೇತ್ರಕ್ಕೆ ಒಂದು ಹತ್ತು ಜನ ಇಪ್ಪತ್ತು ಜನ ಸೇರ್ಬೇಕು, ಪಾದಯಾತ್ರೆ ಹೋಗ್ಬೇಕು. ಅವಾಗ ಪರಮಾತ್ಮ ಕಾಲ ಕೊಟ್ಟಿದ್ದು ಸಾರ್ಥಕ. ಅವನು ಕೊಟ್ಟಿದ್ದೆ ಅದಕ್ಕಾಗಿ. ಪರಮಾತ್ಮ ನನ್ನ ಪಾದಗಳನ್ನು ಸುಮ್ಮನೆ ಅನಗತ್ಯ ವ್ಯರ್ಥ ಕ್ಷೇತ್ರಗಳಿಗೆ ತಿರುಗದಂತೆ ಮಾಡುವಂತ ಹೆಗ್ಗಡೆ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ನನಿಯೋಜಯ ಚಕ್ಷುಂಷಿ ಪರದಾರಾದಿ ದರ್ಶನೆ. ಪರಮಾತ್ಮ ಏನು ಅಂದ್ರೆ ಅನ್ಯ ಸ್ತ್ರೀಯರನ್ನ ದುಷ್ಟ ದೃಷ್ಟಿಯಿಂದ ನೋಡುವ ಹಾಗೆ ನನಗೆ ಅನುಗ್ರಹ ಮಾಡಬೇಡ. ದುಷ್ಟ ಸ್ತ್ರೀ ಸ್ತ್ರೀ ಪರ ಪರಸ್ತ್ರೀಯರನ್ನ ಒಳ್ಳೆಯ ಮಾತೆಯಂತೆ, ತಾಯಿಯ ತಂಗಿ ತಂಗಿಯಂತೆ, ಅಕ್ಕ ತಂಗಿಯರಂತೆ ನನ್ನ ಅವರ ಮೇಲೆ ಭಾವನೆ ಬರುವಂತೆ ಅನುಗ್ರಹ ಮಾಡುವಂತ. ಯಾಕಂದ್ರೆ ಆ ಮನಸ್ಸು ಬೇರೆ ಸ್ತ್ರೀಯನ್ನು ನೋಡಿದಾಗ ಕೆಟ್ಟ ಭಾವನೆಯಿಂದ ನೋಡುವ ಅವಕಾಶಗಳು ಜಾಸ್ತಿ ಈ ಕಲಿಯುಗದೊಳಗೆ. ಹಾಗಾಗಿ ನನ್ನ ಮನಸ್ಸು ಬೇರೆ ಸ್ತ್ರೀಯರ ಮೇಲೆ ಕೆಟ್ಟ ದೃಷ್ಟಿಯನ್ನು ನೋಡುವ ಹಾಗೆ ಮಾಡಬೇಡ. ಇನ್ನು ಇದು ಪ್ರಧಾನ. ದುಷ್ಪತಿಗ್ರಹ ದುಷ್ಪರ್ಶೆ ಕರುಮಾ ಚೌರ್ಯ ಧ್ರುವಂ. ದಾನ ತಗೊಳ್ತೇವೆ ನಾವು. ದಾನ ತಗೊಳ್ಬೇಕಾದ್ರೆ ಎಷ್ಟಿದೆ ಅಂದ್ರೆ, ನನಗೆ ಆ ದಾನ ಕೊಡ್ಲಿಲ್ಲ ಈ ದಾನ ಕೊಡ್ಲಿಲ್ಲ ಅಂತ ನಾವೆಲ್ಲ ಬೇಜಾರು ಮಾಡ್ಕೊಳ್ತೇವೆ. ಹಾಗಾಗಿ ದಾನ ತಗೊಳ್ಬೇಕಾದ್ರೂ ದಾನಂ ಧ್ರುವಂ ಫಲತೆ ಪಾತ್ರ ಗುಣಾನುಕೂಲ್ಯ. ಕೊಡು ತೆಗೆದುಕೊಳ್ಳುವವನು ಯೋಗ್ಯತೆ, ಅವನು ಒಳ್ಳೆ ಅಧ್ಯಯನಶೀಲ, ಶಿಖಾ ಸೂತ್ರ ಇತ್ಯಾದಿಗಳನ್ನ ಸದಾಚಾರ ಬ್ರಾಹ್ಮಣನಿಗೆ ದಾನ ಕೊಡಬೇಕು. ಇಸ್ಕೊ ಕೊಡೋದು, ಕೊಡುವವನ ನಾವು ಇಸ್ಕೊಳ್ಳೋರು ಕೂಡ ಒಳ್ಳೆ ಯೋಗನಿಂದನೇ ಇಸ್ಕೊಳ್ಬೇಕಂತ ಹೇಳ್ತಾರೆ. ಉದಾಹರಣೆಗೆ ಏನಂತ ಹೇಳಿದ್ರೆ, ಒಬ್ಬನು ಇರ್ತಾನೆ, ಶರಾಯಿ ಅಂಗಡಿ ಇಟ್ಕೊಂಡಿರ್ತಾನೆ. ಅಲ್ಲಿಂದ ವ್ಯಾಪಾರ ಮಾಡಿದ ಆ ದ್ರವ್ಯದಂತಂದು ಕೊಟ್ಟು ಆಚಾರ ತಗೊಳ್ರಿ ಅಂತ ಹೇಳ್ತಾನೆ. ತಗೊಳ್ಬಾರ್ದು ಅದನ್ನ. ತಗೊಂಡ್ರೆ ಆ ಪಾಪ ಎಲ್ಲ ನಮಗೆ ಬಂದಿತ್ತು. ದಾನ ಕೊಡ್ತಾರೆ ಅಂತೇಳಿ ಕೊಡಿ ಕೊಡಿ ಅಂತ ಇಸ್ಕೊಳ್ತಾ ಹೋದ್ರೆ ನಮ್ಮ ತಪಸ್ಸು ಹ್ರಾಸ ಆಗ್ತಾ ಹೋಗ್ತದೆ. ದಾನ ಇಸ್ಕೊಳ್ಬೇಕಾದ್ರೆ ನಮಗೆ ಪದಾರ್ಥ ಬಂತು ಅಂತ ಖುಷಿ, ಆದ್ರೆ ಅದರಿಂದ ಪಾಪನೂ ಬಂತು ಅಂತ ನಾವು ತಿಳ್ಕೊಳ್ಬೇಕು. ಇಲ್ಲೆಲ್ಲ ಇಲ್ಲಿ ಇರ್ತಾರೆ ಆಚಾರ್ಯ ಗೌಡರ ಕಾಯಿ ಹಿಂಗ್ ಇಡ್ತಾರೆ. ಯಾಕೆ ಇಡ್ತಾರೆ ಇಲ್ಲಿ? ಇಲ್ಲಿ ಅಗ್ನಿ ತೀರ್ಥ ಇರ್ತದೆ. ಒಬ್ಬ ಯಜಮಾನ ಕೊಟ್ಟ ದಾನ ಇಲ್ಲಿ ಇಟ್ಟ ಅಂದ್ರೆ ಈ ಅಗ್ನಿ ಅಲ್ಲಿಂದ ಅದರಿಂದ ಬರುವಂತ ಪಾಪಗಳು ಅಲ್ಲಿ ಸುಡಬೇಕು. ಸುಡಬೇಕಂದ್ರೆ ಅರ್ಥ ನಮ್ ಕಣ್ಣಿಗೆ ಕಾಣಲ್ಲ ಅದು. ಆ ಸುಡಬೇಕಂದ್ರೆ ಅಗ್ನಿ ಪ್ರಜ್ವಲನೆ ಇರಬೇಕು, ಹೌದಲ್ಲ? ಹಾಗಾದ್ರೆ ಅದು ಹೇಗೆ ಪ್ರಜ್ವಲನೆ ಮಾಡ್ಬೇಕಂದ್ರೆ ನಾವು ಜಪ ಹೋಮ ಪಾರಾಯಣ ದಾನ ಧರ್ಮಗಳಿಂದ ನಮ್ಮ ಕೈಯಲ್ಲಿರುವ ಅಗ್ನಿ ಅದು ಯಾವಾಗಲೂ ಉರಿತಾ ಇರ್ತದೆ. ನಾವು ಜಪ ಮಾಡುವುದಿಲ್ಲ. ಆ ಜನಿವಾರ ಹೊಲಸಾಗಿ ಆಚಾರ ಅನ್ಬೇಕು, ಏನೋ ಅದು ಇಷ್ಟು ಕರಗಾಗಿದಲ್ಲ ಅಂದ್ರೆ ಇಲ್ಲ ಆಚಾರ ನಾಳೆ ಚೇಂಜ್ ಮಾಡ್ತೀನಿ ಅಂತ ಹೇಳ್ತಾನೆ. ಅಷ್ಟು ಕರಗ ಆಗಿರ್ತದೆ. ಆ ಜನಿವಾರಕ್ಕೆ ನಾಲ್ಕೈದು ಕೀಲಿಗಳು ಹಾಕಿ ಅದು ತಂದ ತಂತುಗಳೆಲ್ಲ ಹರಿದು ಹೋಗಿಬಿಟ್ಟಿರ್ತದೆ ಜನಿವಾರ. ಅಂತಹ ಜನಿವಾರ ಹಾಕೊಂಡು ನಾವು ಅದು ತಪಸ್ಸಿಲ್ಲ, ದಾನ ಇಲ್ಲ, ನಾವು ದಾನ ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂತ ನಾವು ವ್ಯಥೆ ಪಡ್ತೇವೆ. ದಾನ ಇಸ್ಕೊಳ್ಬೇಕಾದ್ರೆ ಜಾಗ್ರತೆ ಏನಿರ್ಬೇಕಂದ್ರೆ ಅಲ್ಲಿಂದ ಬರುವಂತಹ ಪಾಪ ನಮಗ್ ಬರ್ತದೆ.
ಹಾಗಾಗಿ ದುಷ್ಟರ ಕೈಯಿಂದ ದಾನವನ್ನು ತೆಗೆದುಕೊಳ್ಳುವ ಹಾಗೆ ನನ್ನನ್ನ ಪ್ರಚೋದನೆ ಮಾಡಬೇಡ. ಹೀಗೆ ಅನೇಕ ಹೇಳ್ತಾರೆ, ಸುಜ್ಞಾನಂ ಸರ್ವದಾ ದೇಹಿ, ನನಗೆ ಯಾವಾಗಲೂ ಸುಜ್ಞಾನಿಯನ್ನು ಕೊಡು, ಸುಜ್ಞಾನವನ್ನು ಕೊಡು, ಸಚ್ಚಾಸ್ತ್ರಾವರ್ತನೆ ರತಿ, ಒಳ್ಳೆಯ ಶ್ರೀಮದಾಚಾರ್ಯ ಶಾಸ್ತ್ರದ ಆವರ್ತನೆಯಲ್ಲಿ ನನಗೆ ರತಿಯನ್ನು ಕೊಡು. ಇದೆಲ್ಲ ಮನೆ ಯಜಮಾನ ಕೇಳಬೇಕು, ಮನೆ ಮಕ್ಕಳು ಕೇಳಬೇಕು. ಯಾಕಂದ್ರೆ ಮನೆ ಯಜಮಾನ ಪ್ರಧಾನ ಒಂದು, ನೀವೆಲ್ಲ ದಾಸಸಾಹಿತ್ಯದಲ್ಲಿ ಕೇಳ್ತೀರಿ ಏನಂತ ಹೇಳಿ, ಗಂಡ ಮಾಡಿದ ಪುಣ್ಯ ಹೆಂಡತಿಗೆ ಸಮಪಾಲು, ಹೆಂಡತಿ ಮಾಡಿದ ಪುಣ್ಯ ಗಂಡನಿಗಿಲ್ಲ, ಗಂಡ ಮಾಡಿದ ಪಾಪ ಹೆಂಡತಿಯದಲ್ಲ, ಹೆಂಡತಿ ಮಾಡಿದ ಪಾಪ ಗಂಡನಿಗೆ. ಇದೇನಿದು, ಅವ್ರು ಮಾಡಿದ ಪಾಪ ನಮಗೆ ಹಾಕಿದು ಅಂತ ಎಲ್ಲರಿಗೂ ಒಂದು ಗೊಂದಲ ಇರ್ತದಲ್ಲ. ಯಾಕೆ ಅಂದ್ರೆ ಮನೆಯ ಯಜಮಾನ ಆದವನು ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದು ನಿಷಿದ್ಧ, ಯಾವುದು ಅನಿಷಿದ್ಧ ಇವೆಲ್ಲ ನೋಡದೇ ಇದ್ರೆ ಅದೆಲ್ಲ ಪಾಪ ಅವನಿಗೆ ಬರ್ತದೆ ಅಂತ ಅದನ್ನ ಹೇಳೋದು ಶಾಸ್ತ್ರ ಉದ್ದೇಶ. ನೀವೆಲ್ಲ ಶ್ರೀನಿವಾಸ ಕಲ್ಯಾಣ ಕೇಳಿರಿ ಅಲ್ಲಿ ಏನು, ಆಕಳ ಹಾಲು ಕೊಡ್ಲಿಕ್ಕೆ ಹೋಗ್ತಿತ್ತು, ಅಲ್ಲಿ ಗುಹ ಹುತ್ತದೊಳಗೆ ಶ್ರೀನಿವಾಸ ಇದ್ದ, ಅದು ಬ್ರಹ್ಮದೇವರು ಅಲ್ಲಿ ಹೋಗಿ ಸುರಿಸ್ತಾ ಇದ್ರು, ಆ ಆಕಳ ಹೋಗಿ ಹಾಲು ಸುರಿಸ್ತಾ ಇತ್ತು. ಹೊಡೆದಿದ್ದು ಯಾರು? ಗೋಪಾಲಕ ಹೊಡೆದಿದ್ದು. ಆದ್ರೆ ಪಾಪ ಬಂದಿದ್ದೆ, ಶಾಪ ಕೊಟ್ಟಿದ್ದೆ ರಾಜನಿಗೆ. ಯಾಕಂದ್ರೆ ಇದೇ ಹೇಳ್ತಾರೆ, ಮನೆಯ ರಾಜ ಕ್ಷೇತ್ರದೊಳಗೆ ತನ್ನ ಊರಿನೊಳಗೆ ಏನಾದ್ರು ಅಧರ್ಮ ನಡೀತು ಅಂದ್ರೆ ರಾಜನಿಗೆ ಅದು ಪಾಪ. ಹಾಗೆ ಮನೆಯೊಳಗೆ ಏನಾದ್ರು ಅಧರ್ಮ ನಡೀತು ಅಂದ್ರೆ, ಪಾಪಕರ್ಮ ನಡೀತು ಅಂದ್ರೆ ಮನೆಯ ಯಜಮಾನನಿಗೆ ಅದು ಪಾಪ. ಹಾಗಾಗಿ ಮನೆ ಯಜಮಾನ ಹೇಗೆ ಪ್ರಾರ್ಥನೆ ಮಾಡಬೇಕು, ಸ್ವಾಮಿ ನಮ್ಮ ಮನೆಯಲ್ಲಿ ಧರ್ಮ ನಡೀಲಿ, ಅಧರ್ಮ ನಡಿಬಾರದು ಅಂತ. ಇದಕ್ಕೊಂದು ಒಂದು ಜೋ ಒಂದು ಸಮ ಒಂದು ವಿನೋದಕ್ಕೆ ಒಂದು ಕತೆ ಹೇಳ್ತಾರೆ ಹಿರಿಯರೆಲ್ಲ. ಏನಂದ್ರೆ ಗಾಯತ್ರಿ ಜಪ ಮಾಡೋದು ನಾವು ಯಾಕಂತಂತ ಹೇಳಿದ್ರೆ, ಆಚಾರ ಸಂಧ್ಯಾನ ಮಾಡ್ರಿ, ಜಪ ಮಾಡ್ರಿ ಎಲ್ಲ ಅಂತ ಆಚಾರು ಜಿತಾಮಿತ್ರ ಪ್ರಾರ್ಥನೆ ಮಾಡ್ರಿ. ಈ ಆರಾಧನೆ ಮುಂದಿನ ಆರಾಧನೆ ಮಾರ್ಗಶಿರ ಅಮಾವಾಸ್ಯೆ ಬರೋ ತನಕ ನಾನು ಸಂಧ್ಯಾ ವಂದನ ಎರಡು ಹೊತ್ತು ಮೂರು ಹೊತ್ತು ಮಾಡ್ಬೇಕು, ಕಡ್ಲಿ ಅನಿ ಕನಿಷ್ಠ ಎರಡು ಹೊತ್ತಾದ್ರು ಮಾಡ್ಬೇಕು ಅಂತ ಸಂಕಲ್ಪ ಮಾಡ್ರಿ, ಆಗ ಸಾರ್ಥಕ ಅಂತ ಆಚಾರ್ಯ ಹೇಳಿದ್ರು. ಗಾಯತ್ರಿ ಜಪ ಮಾಡುವುದರಿಂದ ಎಷ್ಟು ನಮಗೆ ಲಾಭ ಅಂದ್ರೆ, ಧಿಯೋ ಯೋನ ಪ್ರಚೋದಯಾತ್ ಅಂತ ನೀವೇನು ಹೇಳ್ತೀರಿ, ನನ್ನ ಬುದ್ಧಿಯನ್ನು ಪ್ರಚೋದನೆ ಮಾಡು ಅಷ್ಟೇ ಮಾಡಬಾರ್ದು ನಾವು ಅದ್ರ ಜೊತೆಗೆ. ಧಿಯೋ ಯೋನ ಪ್ರಚೋದಯ ನನ್ನ ಬುದ್ಧಿ, ಧಿಯೋ ಯೋನ ಪ್ರಚೋದಯ ನನ್ನ ಹೆಂಡತಿ ಬುದ್ಧಿ, ಧಿಯೋ ಯೋನ ಪ್ರಚೋದಯ ನನ್ನ ಮಕ್ಕಳ ಬುದ್ಧಿ. ಯಾಕಂತ ಹೇಳ್ತೀನಿ ಕೇಳ್ರಿ, ಇದಕ್ಕೊಂದು ಹಿರಿಯರು ಒಂದು ಕತೆ ಹೇಳ್ತಿದ್ರು. ಒಬ್ಬ ಪಾಪ ಯಜಮಾನ ಮನೆಯೊಳಗೆ ನಿತ್ಯ ದಂಪತಿಗಳ ಬ್ರಾಹ್ಮಣರ ಅನ್ನ ಭೋಜನ ಸಂತರ್ಪಣೆ ಮಾಡಿ ತಾನು ಊಟ ಮಾಡ್ತಿದ್ದ. ಈಗ ಹೆಂಡತಿ ನಿತ್ಯ ಮಡಿ ಅಡಿಗೆ ಮಾಡ್ಬೇಕಲ್ಲ, ಈಗ ಬ್ಯಾಸತ್ತು ಹೋಗಿತ್ತು, ದಿನಾ ಬಲಿ ಮೇಲೆ ಅಡಿಗೆ ಮಾಡ್ಬೇಕಲ್ಲ ಮಾಡ್ಬೇಕಲ್ಲ ಅಂತ ಸಿಟ್ಟಿಗೆ. ಒಂದು ದಿನ ಪಾಪ ಒಬ್ಬ ಬ್ರಾಹ್ಮಣನಿಗೆ ಆಮಂತ್ರಣ ಕೊಟ್ಟು ಹೋಗಿಲ್ಲ ಯಜಮಾನ, ಆಚಾರ್ಯ ಇವತ್ತು ನಮ್ಮನೆ ಊಟಕ್ಕೆ ಬರ್ರಿ ಅಂತ. ಆಯ್ತು, ಬ್ರಾಹ್ಮಣರು ಬರೋ ಹೊತ್ತು ಈತ ಮೊಸರು ತರ್ಲಿಕ್ಕೇನೋ ಹೊರಗೆ ಹೋದ ಪಾಪ ಏನೋ ಅಂತ. ಆ ಆಚಾರ್ಯ ಎದುರಾದ್ರು, ಆಚಾರ್ಯ ಈಗ ಬಂದೆ ಕೂತ್ಕೊಳ್ರಿ. ಹೆಂಡತಿ ಹೇಳಿದ್ದ ಆಚಾರ ಬರ್ತಾರೆ, ಎಲ್ಲ ನೀವು ಮಂಡಲ ಮಾಡಿ ಎಲೆ ಹಾಕಿಟ್ಟಿದ್ರು, ನಾನು ಬರ್ತೀನಿ. ಆಚಾರ ಬಂದ್ರು, ಪಾಪ ಎಲೆಗೆ ಎಲೆ ಹಾಕಿದ್ರು. ಇದು ಹೋಗಿದ್ನಲ್ಲ ಹೊರಗೆ, ಮನೆ ಯಜಮಾನಿ ಇಲ್ಲ. ಹೆಂಡತಿ ಏನ್ ಮಾಡಿದ್ಲು, ಪಕ್ಕಕ್ಕೆ ಒಂದು ಒಣಗೆ ತಂದಿಟ್ಲು.
ಇವನು ಕೇಳಿದ ಯಾಕೆ ಅಂತ ಕೇಳಿದ. ಇಲ್ಲ, ನಮ್ಮಲ್ಲಿ ಒಂದು ಪದ್ಧತಿ ಏನು, ಊಟ ಆದ್ಮೇಲೆ ಆ ಒಣಗಿ ತಗೊಂಡು ಆಚಾರ್ಯ ಹೊಡಿತೀವಿ. ಇವನೇನು ಮಾಡ್ಬಿಟ್ಟ, ಊಟ ಬೇಡ ಏನು ಬೇಡ ಅಂತ ತಂಬಿಗೆ ತಗೊಂಡು ಹೊರಗೆ ಹೋದ, ಓಡೋದ. ಈ ಮನಿ ಯಜಮಾನ ಹೊರಗೆ ಮೊಸರು ತಲ್ಲಿಗೆ ಹೋದ, ವಾಪಸ್ ಬಂದ. ಆಚಾರ್ಯ ಎಲ್ಲಿ ಹೊರಟ್ರಿ? ಏ ಬೇಡಪ್ಪ, ನಿನ್ ಮನಿ ಬಾರ, ಊಟ ಬೇಡ ಅಂತ ಮನೆಗೆ ಹೋದ. ಯಾಕೆ ಆಚಾರ್ಯ ಎದ್ದು ಹೋದ್ರು? ಇಲ್ಲ ಆಚಾರ್ಯ, ನಾ ಮನೆಗ ಒಣಗಿ ಇತ್ತಲ್ಲ ಅದು ಬೇಕಂದ್ರು. ಇಲ್ಲ ಆಚಾರ್ಯ, ನಮ್ಮ ಮನೆ ಒಂದೇ ಒಣಗಿ ಇರೋದು, ಹಾಗೆ ಕೊಡಲ್ಲ ಅಂದೆ. ಅದು ತೊಗೊಂಡು ಏನ್ ಮಾಡ್ತೀವಿ, ಬ್ರಾಹ್ಮಣ ಕೇಳೋದು ಹೆಚ್ಚ ನಾವು ಕೊಡೋದು ಹೆಚ್ಚ, ಹೊಸ ತರ್ತೀನಿ ಅದು ಕೊಡು ಅಂತೇಳಿ ಅದು ಬ್ರಾಹ್ಮಣ ಕೊಡ್ಲಿಕ್ಕೆ ಓಡೋದು. ಈ ಹೆಂಡತಿ ಹೊಡೆದಲ್ಲಿ ಈತ ಊಟಕ್ಕೆ ಹಾಕ್ಲಾರ್ದ ಹೊಡಿಲಿಕ್ಕೆ ಬರ್ತಾ ಇದ್ದಾನಂತ ಮತ್ತೆ ಆಚಾರ ಹೊಡ್ಲಿಕ್ಕೆ ಪ್ರಾರಂಭ ಮಾಡ. ಅಂದ ಅರ್ಥ ಏನಾಯ್ತು, ಮನೆಯೊಳಗೆ ಹೆಂಡತಿ ಮಕ್ಕಳು ನಮಗೆ ಸಹಕಾರ ಇಲ್ಲದಿದ್ರೆ ಮನೆ ಯಜಮಾನ ಧರ್ಮ ಕಾರ್ಯ ಮಾಡ್ಲಿಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಗಾಯತ್ರಿ ಜಪ ಮಾಡ್ಬೇಕಾದ್ರೆ ಜೀವನ ಪ್ರಚೋದಯ ಸ್ವಾಮಿ, ನನ್ನ ಬುದ್ಧಿ ಅಷ್ಟೇ ಪ್ರಚೋದನೆ ಮಾಡ್ಬೇಡಪ್ಪ, ನನ್ನ ಮನೆ ಹೆಂಡರು ಮಕ್ಕಳು ಬುದ್ಧಿಯನ್ನು ಪ್ರಚೋದನೆ ಮಾಡು ಅಂತ ಹೇಳಿ. ಇಲ್ಲದಿದ್ರೆ ಮನೆಯೊಳಗೆ ಧರ್ಮ ಕಾರ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ ಪಾಪ ಯಜಮಾನನೇ ಒದ್ದಿಟ್ಕೊಂಡು ಒಂದು ಇಡ್ಲಿ ಒಲೆ ಮೇಲೆ ಮಾಡಿ ಅವನೇ ಒದ್ದಾಡಬೇಕು. ಹಾಗಾಗಿ ಸುಜ್ಞಾನಂ ಸರ್ವದಾ ದೇಹಿ, ಹೇಗಿರುತ್ತೆ ಸ್ವಾಮಿ ಸುಜ್ಞಾನ ಕೊಡು, ನನಗಷ್ಟೇ ಅಲ್ಲ ನನ್ನ ಬಂಧು ಬಾಂಧವರಿಗೆ, ನನ್ನ ಮಕ್ಕಳಿಗೆ, ನನ್ನ ಹೆಂಡತಿಗೆ ಕೊಡು ಅಂತ ಹೀಗೆ ಅನೇಕ ಸ್ತೋತ್ರಗಳನ್ನ ಅಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಹಾಗಾಗಿ ಈ ಜಿತಾಮಿತ್ರ ತೀರ್ಥರ ಆರಾಧನೆ ಸಂದರ್ಭದಲ್ಲಿ ಅವರು ರುದ್ರಾಂಶರು, ಅವರಲ್ಲಿ ನಾವು ನಮ್ಮ ಮನಸ್ಸು ಚಂಚಲ ಚಂಚಲತ ದೋಷದಿಂದ ದೂರ ಮಾಡುವಂತ ಪ್ರಾರ್ಥನೆ ಮಾಡಬೇಕು. ವಿಶೇಷ ಅಪಮೃತ್ಯಾದಿ ಪೀಡೆಗಳು ನಮಗೆಲ್ಲ ಈಗ ಹೊರ ಗಾಡಿ ಹಾಕೊಂಡು ಹೋದ್ರೆ ವಾಪಸ್ ಬರ್ತೀವಿಲ್ಲೋ ಗೊತ್ತಿಲ್ಲ, ಮೇಲಿಂದ ಮೇಲೆ ಆ ಅಪಘಾತಗಳು ನಾವು ಕೇಳ್ತಾ ಇದ್ದೀವಿ. ನಾವು ಸುಮ್ಮನೆ ನಿಂತಿದ್ರು ಏನೋ ಬರ್ಕೊಂಡು ಬುದ್ಧಿ ಹೋಗ್ತಾ ನಮಗೆ. ಹಾಗಾಗಿ ಅಪಮೃತ್ಯು, ವ್ಯಾಲ ಮೃತ್ಯು, ಘೋರ ಮೃತ್ಯು, ಕ್ಷುದ್ರ ಮೃತ್ಯು, ದುಷ್ಟ ಮೃತ್ಯು, ಕಾಲ ಮೃತ್ಯು, ಇವೆಲ್ಲ ಸಪ್ತವಿಧ ಮೃತ್ಯು ಪೀಡೆಗಳು. ಇವೆಲ್ಲ ಪೀಡೆಗಳು ಬ ಬರದಂತೆ ಅನುಗ್ರಹ ಮಾಡ್ಬೇಕಂದ್ರೆ ಅವ್ರ ಪಾದ ಹಿಡಿಬೇಕು. ಗುರುಗಳೇ, ನೀವು ಆ ಅಪಮೃತ್ಯಾದಿ ಪೀಡೆಗಳಿಂದ ದೂರ ಮಾಡ್ರಿ, ಒಳ್ಳೆಯ ಜ್ಞಾನವನ್ನು ಕೊಡ್ರಿ. ಹಾಗಾಗಿ ಆಚಾರ್ಯ ಹೇಳಿದಂತೆ ಮುಂದಿನ ವರ್ಷ ಆರಾಧನೆ ಬಂದಾಗ ಎರಡು ಹೊತ್ತು ಮೂರು ಹೊತ್ತು ಸಂಧ್ಯಾನ ಮಾಡಬೇಕು, ಗಾಯತ್ರಿ ಜಪ ಮಾಡಬೇಕು. ಗಾಯತ್ರಿ ಜಪ ಮಾಡಬೇಕಾದ್ರೆ ಈ ಪ್ರಾರ್ಥನೆ ಒಟ್ಟಿಗೆ ಇರಬೇಕು. ನಾನೊಬ್ಬನೇ ಎಲ್ಲ, ಎಲ್ಲರಿಗೂ ಬುದ್ಧಿಯನ್ನು ಕೊಡು ಅಂತ. ಹಾಗಾಗಿ ಆ ಜಿತಾಮಿತ್ರ ತೀರ್ಥರಿಗೆ ನಾವೆಲ್ಲರೂ ವಿಶೇಷ ಪ್ರಾರ್ಥನೆ ಮಾಡಿ ಆರಾಧನೆಗೆ ಬರೋ ಹೊತ್ತಿಗೆ ನೀವು ಇನ್ನೂ ಹೆಚ್ಚಿನ ವಿಶೇಷ ಉದಾಹರಣೆಗೆ ನೀವೆಲ್ಲರೂ ಮಹಿಳಾ ಭಜನ ಭಜನಾ ಮಂಡಳಿ ಬಂದಿರ್ತೀರಿ. ನೀವು ಆ ಒಂದು ವರ್ಷದ ಉದ್ದಕ್ಕೂ ಲಕ್ಷ್ಮೀ ಶೋಭಾನ ಆಚಾರ್ಯ ಹೇಳಿದಂತೆ ಗಂಡಸರಿಗೆ ಹೇಗೆ ಗಾಯತ್ರಿ ಪ್ರಧಾನವೋ, ಹೆಂಗಸರಿಗೆ ಹೇಗೆ ಲಕ್ಷ್ಮೀ ಶೋಭಾನ ಪ್ರಧಾನವೋ ಹಾಗೆ ಸಂಕಲ್ಪ ಮಾಡ್ರಿ. ಮುಂದಿನ ವರ್ಷ ನಾವು ಜಿತಾಮಿತ್ರ ಆರಾಧನೆ ಬರೋದ್ರೊಳಗೆ ಒಂದು ಲಕ್ಷ ಸಲ ಪಾರಾಯಣ ಮಾಡ ಸಂಖ್ಯೆಯಲ್ಲಿ ಮಾಡ್ತೀವಿ, ಅಥವಾ ಹತ್ತು ಸಾವಿರ, ಹೀಗೆ ನಾವು ಅದನ್ನ ಸಂಖ್ಯೆಯನ್ನು ಪಾರಾಯಣವನ್ನು ಮಾಡಿ ಇಲ್ಲಿ ಕೂತು ಅದನ್ನು ಪಾರಾಯಣ ಮಾಡಿ ಗುರುಗಳಿಗೆ, ಗುರುಗಳ ದ್ವಾರ ಪರಮಾತ್ಮನಿಗೆ ಸಮರ್ಪಣೆ ಮಾಡುವ ಮಾಡುವ ಹಾಗೆ ನೀವು ನಮಗೆ ಬುದ್ಧಿ ಕೊಡ್ರಿ ಅಂತ ನಾವೆಲ್ಲರೂ ಪಾರಾಯಣ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಬೇಕು. ಯಾಕಂದ್ರೆ ಅದು ಸಾರ್ಥಕ ಆಗ್ತದೆ. ಕ್ಷೇತ್ರದಲ್ಲಿ ಬಂದು ಆ ಈ ಆರಾಧನೆ ಕೇಳಿ ಹೋಗಿರುವಂತಹ ಏನು ಒಳ್ಳೆಯ ಸುಜ್ಞಾನ ಇದೆ ಹೇಳಿರ್ತ ಪಂಡಿತರು ಹೇಳಿರ್ತಕ್ಕಂಥದ್ದು, ಅದನ್ನ ಸಂಕಲ್ಪ ಮಾಡಿ ನಿಮ್ಮ ನಿಮ್ಮ ಮನೆಯೊಳಗೆ, ಮನೆ ಮನೆಗಳಲ್ಲಾಗಲಿ ದೇವಸ್ಥಾನಗಳಲ್ಲಾಗಲಿ ಇಷ್ಟು ಸಂಖ್ಯೆಯಲ್ಲಿ ಸಂಕಲ್ಪ ಮಾಡಿ ಅದನ್ನು ಪಾರಾಯಣ ಮಾಡಿ ಮುಂದಿನ ವರ್ಷ ಜಿತಾಮಿತ್ರ ಆರಾಧನೆ ಬಂದಾಗ ಅದೆಲ್ಲರೂ ಕುಳಿತು ಏಕಕಾಲಕ್ಕೆ ಪಾರಾಯಣ ಮಾಡಿ ಅದನ್ನು ಗುರುಗಳಿಗೆ ಸಮರ್ಪಣೆ ಮಾಡಿ. ಈಗ ಮಾಡಿದಾಗ ಅದು ಪರಿಪೂರ್ಣ ಫಲ ಬರ್ತದೆ, ಗುರುಗಳ ದ್ವಾರ ಅದನ್ನು ಸಮರ್ಪಣೆ ಮಾಡಿದೆ. ಹೀಗೆ ಸಂಕಲ್ಪ ಮಾಡೋದಾಗ್ಲಿ, ಗಂಡಸರು ಗಾಯತ್ರಿ ಜಪ ವಿಶೇಷ ಲಕ್ಷ ಸಂಖ್ಯೆಯಲ್ಲಿ ಅದನ್ನ ಬ್ರಹ್ಮ ಗಾಯತ್ರಿ ವಿಶೇಷ ಗುರುಗಳಲ್ಲಿ ಉಪದೇಶ ತಗೊಂಡು ಮಾಡ್ಬೇಕು. ಅದಲ್ಲ ಆ ರೀತಿಯಾಗಿ ಮಾಡಿ ಅಲ್ಲಿ ಸಮರ್ಪಣೆ ಮಾಡೋದಾಗ್ಲಿ, ಅಥವಾ ಆ ಗುರುಗಳ ಚರ್ಮ ಶ್ಲೋಕ ಅದು ಲಕ್ಷಾವರ್ತಿ ಆಗ್ಲಿ, ಸಪ್ತರಾತ್ರಂ ಕೃಷ್ಣವೇಣ್ಯಾಂ ಶಿತ್ವಾ ಪುನರುಚಿತಂ ಜಿತಾಮಿತ್ರ ಗುರು ಮಂದೇ ಇದು ಎರಡೇ ಲೈನ್. ಇದು ಹೆಂಗಸರು ಹೇಳ್ಬೋದು, ಗಂಡಸರು ಹೇಳ್ಬೋದು. ಇದನ್ನ ಒಂದು ಲಕ್ಷಾವರ್ತಿ ಸಂಘ, ಈಗ ನಮ್ಮ ಪಾರಾಯಣ ಸಂಘ ಅವೆಲ್ಲ ಇರ್ತದಲ್ಲ, ಅದೆಲ್ಲ ಸಂಕಲ್ಪ ಮಾಡಿ ಒಂದು ಲಕ್ಷಾವರ್ತಿ ನಾವು ಪಾರಾಯಣ ಮಾಡಿ ಆರಾಧನೆ ಬಂದು ಸಮರ್ಪಣೆ ಮಾಡೋದು. ಹೀಗೆ ನಾವು ಅದನ್ನ ಮಾಡ್ತಾ ಹೋದಾಗ ಗುರುಗಳು ನಮಗೆ ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ. ಆಗ ನಾವು ಜಿತಾಮಿತ್ರ ಆರಾಧನೆಗೆ ಬಂದು ಇದನ್ನು ಕೇಳಿ ಮುಂದಿನ ವರ್ಷ ಸಮರ್ಪಣೆ ಮಾಡಿದಾಗ ಗುರುಗಳು ಅತ್ಯಂತ ಸಂತೋಷದಿಂದ ನಮಗೆ ಅನುಗ್ರಹ ಮಾಡ್ತಾರೆ. ಹಾಗಾಗಿ ಆ ಜಿತಾಮಿತ್ರ ತೀರ್ಥರಲ್ಲಿ ವಿಶೇಷ ಪ್ರಾರ್ಥನೆ ಮಾಡೋಣ. ಸ್ವಾಮಿ, ಅಜ್ಞಾನವನ್ನೆಲ್ಲ ದೂರ ಮಾಡಿ ಒಳ್ಳೆಯ ಸುಜ್ಞಾನವನ್ನು ಕೊಡ್ರಿ. ನಮ್ಮ ಮನಸ್ಸಿನಲ್ಲಿರುವ ದುರ್ಬುದ್ಧಿಗಳು, ದುರಾಲೋಚನೆಗಳು ಎಲ್ಲವೂ ದೂರ ಮಾಡಿ ವಿಶೇಷವಾದ ಸನ್ಮಾರ್ಗದಲ್ಲಿ ನಡೆಸ್ರಿ ಎಂಬುದಾಗಿ ಆ ಗುರುಗಳಲ್ಲಿ ನಾವೆಲ್ಲರೂ ವೈಯಕ್ತಿಕವಾಗಿ, ನನ್ನ ವೈಯಕ್ತಿಕ ಪ್ರಾರ್ಥನೆ ಹೌದು, ನೀವೆಲ್ಲರೂ ಒಟ್ಟಿಗೆ ಆ ಗುರುಗಳಲ್ಲಿ ಪ್ರಾರ್ಥನೆ ಮಾಡಿ. ಆ ಗುರುಗಳು, ಯಾಕಂದ್ರೆ ಗುರುಗಳು ಎತ್ತಿ ಹಿಡಿದ್ರೆ ಮಾತ್ರ ಪರಮಾತ್ಮ ಹಿಡಿತಾನೆ, ಇಲ್ಲಾಂದ್ರೆ ಎತ್ತಿ ಬೇರೆ ಬೇರೆ ಪರಮಾತ್ಮ ಹೋಗ್ಲಿಕ್ಕೆ ಆಗಲ್ಲ. ನಾವು ಸಾಮಾನ್ಯ ಒಬ್ಬ ಕೌನ್ಸಿಲರ್ ಹತ್ರ ಹೋಗ್ಬೇಕಾದ್ರೆ ಒಬ್ಬ ಪಕ್ಕದ ಯಾರೋ ಪರಿಚಿತನ ಕರ್ಕೊಂಡು ಹೋಗ್ತೀವಿ. ಅಂಥದ್ರೊಳಗೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅವನು, ಇಡೀ ಅವನ ಸ್ಥಾನದಾಗಿದ್ದು ನಾನು ಎಮ್ ಎಲ್ ಎ ಪಿ ಅಂತ ಇಂತ ಹೇಳ್ಕೊತ ಕೂತವ್ರು ಇವರು. ಅವನ ಹತ್ರ ಹೋಗಬೇಕಾದ್ರೆ ನಾವು ಡೈರೆಕ್ಟ್ ಹೋಗ್ತೀವಿ ಅಂದ್ರೆ ಹೇಗೆ ಸಾಧ್ಯ? ಹಾಗಾಗಿ ಅವರ ದ್ವಾರನೆ ಹೋದ್ರೆ ಮಾತ್ರ ಅವ್ರ ಬಾಪ ನಮ್ಮ ಹುಡುಗ ಇವನು ನಮ್ಮ ಕೂಸು ಅಂತ ಹೇಳ್ಕೋತಾರೆ. ಹಾಗಾಗಿ ಆ ಗುರುಗಳಲ್ಲಿ ಪ್ರಾರ್ಥನೆ ಮಾಡೋಣ. ಸ್ವಾಮಿ, ವಿಶೇಷವಾದ ಹೆಚ್ಚಿನ ಸಾಧನೆಯನ್ನು ಮಾಡಿಸ್ರಿ, ಉತ್ತಮವಾದ ಸಾಧನೆಯನ್ನು ಮಾಡಿಸಿ ಸುಜ್ಞಾನವನ್ನು ಕೊಟ್ಟು ಅನುಗ್ರಹ ಮಾಡ್ರಿ ಎಂಬುದಾಗಿ ಆ ಗುರುಗಳ ಪಾದಾರವಿಂದಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಎರಡು ವಾಕುಸುಮವನ್ನು, ಅನೇಕ ಹೇಳುವ ಬರದಲ್ಲಿ ತಪ್ಪುಗಳಾಗಿರ್ತವೆ, ಅದು ನನ್ನ ದೋಷ. ಏನಾದರೂ ಕಿಂಚಿತ್ತು ಒಳ್ಳೆಯ ಗುಣಗಳು ಹೇಳುವ ಬ ಸುಜ್ಞಾನ ಇತ್ತು ಅಂದ್ರೆ ಅದು ಗುರುಗಳ ಅನುಗ್ರಹದಿಂದ ಬಂದದ್ದು ಅಂತ ಹೇಳ್ತಾ, ರಾಯ ಗುರು ರಾಘವೇಂದ್ರ ತೀರ್ಥ ಗುರು ಅಂತರ್ಗತ, ಜಿತಾಮಿತ್ರ ತೀರ್ಥ ಗುರು ಅಂತರ್ಗತ, ಭಾರತೀಯ ಮುಖ್ಯ ಪ್ರಾಣ ಅಂತರ್ಗತ ಸೀತಾಪತಿ ಶ್ರೀಮನ್ ರಾಮಚಂದ್ರ ಭಿನ್ನ ಕುಲದೇವತಾ ಲಕ್ಷ್ಮೀ ವೆಂಕಟೇಶ ದೇವರುಗಳಲ್ಲಿ ದೇವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.